ಸಿ ಎಂ ಅವರು ಹೇಳಿದ್ದಾರೆ, ಡಿ ಸಿ ಎಮ್ ಹೇಳಿದ್ದಾರೆ. ಆ ವಿಷಯ ಇವತ್ತು ಚರ್ಚೆಗೆ ಅವಕಾಶ ಇಲ್ಲ. ಹ್ಞೂ
ಹಾಂ, ಮತ್ತೊಂದು ಕಡೆ ಸರ್ ಸತೀಶ್ ಜಾರಕಿಹೊಳಿ ಮಹಾದೇವಪ್ಪ ಮಾತುಕತೆ ಮಾಡ್ತಾರೆ.
ಅವ್ರು ಮಾತಾಡಿದರೆ ಅದು ನೀವು ಯಾರು ರಿಯಾಕ್ಷನ್ ಕೇಳ್ತೀರಿ, ಪಾಪ ಅವ್ರು ಪ್ರತಿಕ್ರಿಯೆ ಕೊಟ್ಟಿರ್ತಾರೆ, that is different issue. ಆದರೆ when concern ಪರ್ಸನ್ಸೇ ಅವರು ರಿವೀಲ್ ಮಾಡಿದಾಗ ಅದ್ರ ಬಗ್ಗೆ ಮೇಲೆ ಮೇಲೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ ಸರ್, ಈಗ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಆಗಲ್ಲ ಅಂತ.
ಇಲ್ಲಿ ನೋಡಿ, ಅದನ್ನು ನಾನು ಭವಿಷ್ಯ ಹೇಳೋಕ್ಕಾಗತ್ತಾ? ಅದು ಅವರು ಮೇಲ್ಗಡೆ ಏನೇನಾಗಿದೆ ನೀವೆಲ್ಲ ಸ್ಪೆಕ್ಯುಲೇಟ್ ಮಾಡಿದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತು ಅವ್ರು ಕೊಟ್ಟ ಮೇಲೆ ನಾನು ಏನಾರು ಹೇಳೋಕ್ಕಾಗತ್ತ?
ಸರ್, ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕರ ಬೆಂಬಲ ಅಂತ ಹೇಳೋದು ಎಷ್ಟು ಸರಿ ಅಂತ?
ಇಲ್ಲ ನೋಡ್ರಿ, ಅದನ್ನು ಯಾರು ಹೇಳ್ತಾ ಇದ್ದಾರೆ ನಿಮ್ಗೆ ಗೊತ್ತೇ ಇಲ್ಲ. ಯಾರು ಅದನ್ನು ಕೇಳಿಲ್ಲ, ಹೇಳಿಲ್ಲ.
ಸೇಮ್ ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ ಸರ್ ನಿನ್ನ ಡೆಲ್ಲಿಯಲ್ಲಿ.
ಅವ್ರು ಹೇಳಿದರೆ ಅದು ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಬಟ್ ನಾವ್ಯಾರೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಇದಕ್ಕೆ.
ಹ್ಞೂ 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 ಹ್ಞೂ
ಸಿ ಎಂ ಅವರು ಹೇಳಿದ್ದಾರೆ, ಡಿ ಸಿ ಎಮ್ ಹೇಳಿದ್ದಾರೆ. ಆ ವಿಷಯ ಇವತ್ತು ಚರ್ಚೆಗೆ ಅವಕಾಶ ಇಲ್ಲ. ಹ್ಞೂ
ಹಾಂ, ಮತ್ತೊಂದು ಕಡೆ ಸರ್ ಸತೀಶ್ ಜಾರಕಿಹೊಳಿ ಮಹಾದೇವಪ್ಪ ಮಾತುಕತೆ ಮಾಡ್ತಾರೆ.
ಅವ್ರು ಮಾತಾಡಿದರೆ ಅದು ನೀವು ಯಾರು ರಿಯಾಕ್ಷನ್ ಕೇಳ್ತೀರಿ, ಪಾಪ ಅವ್ರು ಪ್ರತಿಕ್ರಿಯೆ ಕೊಟ್ಟಿರ್ತಾರೆ, that is different issue. ಆದರೆ when concern ಪರ್ಸನ್ಸೇ ಅವರು ರಿವೀಲ್ ಮಾಡಿದಾಗ ಅದ್ರ ಬಗ್ಗೆ ಮೇಲೆ ಮೇಲೆ ಚರ್ಚೆ ಮಾಡೋದ್ರಲ್ಲಿ ಅರ್ಥ ಇಲ್ಲ.
ಹ್ಞೂ ಸರ್, ಈಗ ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆ ಆಗಲ್ಲ ಅಂತ.
ಇಲ್ಲಿ ನೋಡಿ, ಅದನ್ನು ನಾನು ಭವಿಷ್ಯ ಹೇಳೋಕ್ಕಾಗತ್ತಾ? ಅದು ಅವರು ಮೇಲ್ಗಡೆ ಏನೇನಾಗಿದೆ ನೀವೆಲ್ಲ ಸ್ಪೆಕ್ಯುಲೇಟ್ ಮಾಡಿದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಮತ್ತು ಅವ್ರು ಕೊಟ್ಟ ಮೇಲೆ ನಾನು ಏನಾರು ಹೇಳೋಕ್ಕಾಗತ್ತ?
ಸರ್, ಡಿ ಕೆ ಶಿವಕುಮಾರ್ ಅವ್ರಿಗೆ ಶಾಸಕರ ಬೆಂಬಲ ಅಂತ ಹೇಳೋದು ಎಷ್ಟು ಸರಿ ಅಂತ?
ಇಲ್ಲ ನೋಡ್ರಿ, ಅದನ್ನು ಯಾರು ಹೇಳ್ತಾ ಇದ್ದಾರೆ ನಿಮ್ಗೆ ಗೊತ್ತೇ ಇಲ್ಲ. ಯಾರು ಅದನ್ನು ಕೇಳಿಲ್ಲ, ಹೇಳಿಲ್ಲ.
ಸೇಮ್ ಅವರು ಒಂದು ಇಂಟರ್ವ್ಯೂಲ್ಲಿ ಹೇಳಿದ್ದಾರೆ ಸರ್ ನಿನ್ನ ಡೆಲ್ಲಿಯಲ್ಲಿ.
ಅವ್ರು ಹೇಳಿದರೆ ಅದು ಅವ್ರಿಗೆ ಗೊತ್ತು, ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ನಾವ್ಯಾರೂ ಪ್ರತಿಕ್ರಿಯೆ ಕೊಟ್ಟಿಲ್ಲ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ.